ಸರ್, ನವೆಂಬರ್ನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಖಚಿತ ಅಂತ ಅಶೋಕ್ ಅವರು ಭವಿಷ್ಯ ಹೇಳಿದರು.
ನೋಡಪ್ಪ, ನನಗೆ ಇದನ್ನ ಅಸ್ಟ್ರಾಲಜಿ ಕಲಿತಾ ಇದ್ದಾರೆ ಅಂತ ನನಗೆ ವಿಚಾರ ತಿಳಿದು ಬಹಳ ಸಂತೋಷ ಆಯ್ತು. ಇಲ್ಲ ಆಲೇ ಜ್ಯೋತಿಷ್ಯರಾಗಿದ್ದಾರೆ ಅಂತ ತಿಳಿದು ಸಂತೋಷ ಆಯ್ತು. ನಾನು ಹಿಂದೆ ಹೇಳಿದ್ದೀನಿ, ನನಗೂ ಸ್ವಲ್ಪ ಈ ಜ್ಯೋತಿಷ್ಯದ ಬಗ್ಗೆ ಸ್ವಲ್ಪ ಚಟ ಇದೆ ಅಂತ ಹೇಳಿದ್ದೀನಿ. ಯಾವಾಗ ಫ್ರೀಯಾಗಿ ಟೈಮ್ ಕೊಡ್ತಾರೋ ನಾನು ಹೋಗಿ ಕೇಳ್ಕೊಂಡ್ ಬರ್ತೀನಿ.
Sir, Kanakapura ವೈದ್ಯಕೀಯ.
DK Suresh ಅವರು ಸರ್ ಬೊಮ್ಮಲ್ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾರೆ, ಕೆಎಂಎಫ್ ಅಧ್ಯಕ್ಷ ಆಗ್ತಾರೆ ಅಂತ ಒಂದಷ್ಟು ಚರ್ಚೆ ಆಗ್ತದೆ.
ಅವೆಲ್ಲ ಸುದ್ದಿ ರೀ. ನೋಡ್ರಿ, ನಾವು ಮೊದಲಿಂದನೂ ಹಸ ಕಟ್ಕೊಂಡಿದ್ದೀವಿ. ನಮ್ ತಾಯಿ ಹಾಲಾಕ್ತಿದ್ರು, ಈಗ ತಾಯಿನ ಹಾಲಾಕ್ತಾ ಇದ್ದಾರೆ. ಬಟ್ ಅವ್ರಿಗೆ ಆರೋಗ್ಯ ಸರಿ ಇಲ್ಲ. ಸೊ ಅದನ್ನ ಸುರೇಶ್ ಅವರು ಇದ್ ಮಾಡ್ಕೊಂಡು ರೇಷ್ಮೆನು ನಾವು ಹತ್ತಾರು ಎಕರೆ ರೇಷ್ಮೆ ಬೆಳೀತಾ ಇದೀವಿ, ವ್ಯವಸಾಯ ಮಾಡ್ತಾ ಇದೀವಿ, ನೂರಾರು ಎಕರೆ ವ್ಯವಸಾಯ ಮಾಡ್ತಾ ಇದೀವಿ. ಇವತ್ತು ನೋಡಿ, ನಮ್ ಕನಕಪುರದ ರೇಷ್ಮೆನ ಇಲ್ಲೇ ಮಾಡ್ಬೇಕು ಅಂತ ತಾನು ಯಾಕೆ ನಾವು ಬೇರೆ ಕಡೆ ಹೋಗ್ಬೇಕು ಅಂತ ಇದನ್ನ ನಮ್ಮ ರೀಲಿಂಗ್ ಫ್ಯಾಕ್ಟ್ರಿ ಇಟ್ಟಿದ್ದೀವಿ. ಹಿಂದೆ ನಮ್ಮ ಮಾವ ಮಾಡ್ತಾ ಇದ್ರು, ಗಾಯತ್ರಿ ಸಿಲ್ಕ್ ವಿಲೇಜ್ ಅಂತ ಇಟ್ಟಿದ್ರು ನಮ್ಮ ತಾಯಿ ಅಣ್ಣ. ಇವತ್ತು ಅದನ್ನ ಮುಂದುವರ್ಸ್ಬೇಕು ಅಂತ ಅವ್ರ ಮನೇಲೆ ಅವ್ನು ಓದಿದ್ದು, ನಾನು ಅದನ್ನ ಮುಂದುವರ್ಸ್ತೀನಿ ವೃತ್ತಿನ ಅಂತ ಅಂದ್ಬಿಟ್ಟು ಆತ ಇವತ್ತು ಇದನ್ನ ರೇಷ್ಮೆ ಬೆಚ್ಚ. ಯಾಕೆ ಅಂದ್ರೆ ರೈತರ ಬದುಕಿಗೆ ಅನುಕೂಲ ಆಗ್ಲಿ ಅಂತ, ರೈತರ ಬದುಕಿಗೆ ಅನುಕೂಲ ಆಗ್ಲಿ ಅಂತ. ಸೊ ಹಾಲು ಹಸುಗಳಿದೆ, ಹಾಲು ಹಾಕ್ಬೇಕು. ಏನ್ ಹಾಲು ಹಾಕಿದ ತಕ್ಷಣ ಎಲೆಕ್ಷನ್ ನಿಂತ್ಕೊಂಡ್ಬಿಡ್ತಾರ? ಯಾರ ಹಣೆಯಲ್ಲಿ ಏನ್ ಬರ್ದಿದ್ಯೋ ಯಾರು ಗೊತ್ತು? ಈಗ ನಮ್ಗೆ ಗೊತ್ತಿತ್ತಾ ಯಾರ ಹಣೆಯಲ್ಲಿ ಏನೇನ್ ಬರ್ದಿದ್ರು ಅಂತ? ಎಲ್ಲರಿಗೂ ಆಗಿದೆ, ಸರ್ವಿಸ್ ಮಾಡ್ತಾ ಇದ್ದಾರೆ.
ಅಲ್ಲ, ಅದೊಂದು ಚರ್ಚೆ ಬಹಳ ದಟ್ಟವಾಗಿ ನಡೀತಾ ಇದೆ ಸರ್.
ಚರ್ಚೆ ಆಗ್ತಿದೆ ಅಂತಲ್ಲ
ಚರ್ಚೆ ಆಗ್ಲಿ ಬಿಡಿ, ಚರ್ಚೆ ಆಗ್ಲಿ, ಪಾಪ ನೆಮ್ಮದಿ ಕೆಡ್ಸ್ಕೊಳ್ಳಿ, ನಿದ್ರೆ ಕೆಡ್ಸ್ಕೊಳ್ಳಿ, ಅದಕ್ಕೆಲ್ಲ ನಾವೇನ್ ಬೇಜಾರ್ ಮಾಡ್ಕೊಳಕ್ಕಾಗಲ್ಲ, ಖುಷಿ ಪಡೋಣ.
ಸರಿ.